ಒಂದು ಜನನಿಬಿಡ ಪಟ್ಟಣದಲ್ಲಿ ಹೊಸ ಸಮುದಾಯ ಉದ್ಯಾನ ಯೋಜನೆಯನ್ನು ಘೋಷಿಸಲಾಯಿತು. ಎಲ್ಲರೂ ತಾಜಾ ತರಕಾರಿಗಳು ಮತ್ತು ಸುಂದರ ಹೂವುಗಳನ್ನು ಬೆಳೆಸಲು ಉತ್ಸುಕರಾಗಿದ್ದರು. ಇದು ಅದ್ಭುತವಾಗಲಿದೆ, ಪ್ರಕಾಶಮಾನವಾದ ಕಣ್ಣುಗಳನ್ನು ಹೊಂದಿರುವ ಉತ್ಸಾಹಭರಿತ ಹುಡುಗಿ Anya ಉದ್ಗರಿಸಿದಳು. ರಸಭರಿತವಾದ ಟೊಮೆಟೊಗಳು ಮತ್ತು ಗರಿಗರಿಯಾದ ಲೆಟ್ಯೂಸ್ನ ಕನಸು ಕಾಣುತ್ತಿದ್ದಳು. ಉತ್ಸಾಹಭರಿತ ಮುಖಗಳ ನಡುವೆ ಚಕ್ರದ ಕುರ್ಚಿಯನ್ನು ಬಳಸುತ್ತಿದ್ದ Rohan ಎಂಬ ಚಿಂತನಶೀಲ ಹುಡುಗನಿದ್ದನು. ಅವನು ಪ್ರಕೃತಿಯನ್ನು ಪ್ರೀತಿಸುತ್ತಿದ್ದನು ಮತ್ತು ಸಹಾಯ ಮಾಡಲು ಕನಸು ಕಾಣುತ್ತಿದ್ದನು, ಆದರೆ ಅವನು ಹೊಂದಿಕೊಳ್ಳುವ ಬಗ್ಗೆ ಆಗಾಗ್ಗೆ ಚಿಂತಿಸುತ್ತಿದ್ದನು. Anya ಮತ್ತು ಅವಳ ಸ್ನೇಹಿತರು ತಮ್ಮ ಸಸ್ಯಗಳಿಗಾಗಿ ಪ್ಲಾಟ್ಗಳನ್ನು ಗುರುತಿಸುವಲ್ಲಿ ನಿರತರಾಗಿದ್ದರು, ಯಾರು ಏನು ನೆಡಬೇಕು ಎಂದು ಚರ್ಚಿಸುತ್ತಿದ್ದರು. ನಾವು ಇಲ್ಲಿ ಅಗೆಯಬೇಕು ಮತ್ತು ಅಲ್ಲಿ ನೀರು ಸಾಗಿಸಬೇಕು, Anya ಶಕ್ತಿಯಿಂದ ನಿರ್ದೇಶಿಸಿದಳು. Rohan ತನ್ನ ಮುಖದಲ್ಲಿ ಭರವಸೆಯ ನೋಟದಿಂದ ಹತ್ತಿರ ಬಂದನು. ನಾನು ಸಹ ಸಹಾಯ ಮಾಡಬಹುದೇ? ಅವನು ನಿಧಾನವಾಗಿ ಕೇಳಿದನು. Anya ವಿರಾಮಗೊಳಿಸಿದಳು, ನಂತರ ಕಿರಿದಾದ ಮಾರ್ಗಗಳು ಮತ್ತು ಅಸಮ ನೆಲವನ್ನು ನೋಡಿದಳು. ಓಹ್, Rohan, ಇದು ಕಷ್ಟವಾಗಬಹುದು. ಮಣ್ಣು ತುಂಬಾ ಮೃದುವಾಗಿದೆ ಮತ್ತು ಮಾರ್ಗಗಳು ಚಿಕ್ಕದಾಗಿವೆ. ಅವಳ ಮಾತುಗಳು ದಯೆಯಿಲ್ಲದೆ ಇರಲಿಲ್ಲವಾದರೂ ಒಂದು ಅಡೆತಡೆಯಂತೆ ಭಾಸವಾಯಿತು. ರೋಹನ್ನ ಭುಜಗಳು ಸ್ವಲ್ಪ ಕುಸಿದವು. ಅವನು ನಿಜವಾಗಿಯೂ ಅದರ ಭಾಗವಾಗಲು ಬಯಸಿದ್ದನು. ದಯೆಯುಳ್ಳ ಸಮುದಾಯ ನಾಯಕಿ ಶ್ರೀಮತಿ ಎಲೆನಾ ವಿನಿಮಯವನ್ನು ಗಮನಿಸಿದರು. ಅವಳು Anya ಪಕ್ಕದಲ್ಲಿ ಮಂಡಿಯೂರಿ, Anya, ಪ್ರತಿ ಜೋಡಿ ಕೈಗಳು ಮತ್ತು ಪ್ರತಿ ಮನಸ್ಸು ನಮ್ಮ ಉದ್ಯಾನವನ್ನು ಅದ್ಭುತವಾಗಿಸಲು ಸಹಾಯ ಮಾಡಬಹುದು. ಶ್ರೀಮತಿ ಎಲೆನಾ ರೋಹನ್ಗೆ ಪ್ರೀತಿಯಿಂದ ನಕ್ಕರು. Rohan, ಈಗ ನಮಗೆ ಹೆಚ್ಚು ಏನು ಬೇಕು ಎಂದು ನೀನು ಭಾವಿಸುತ್ತೀಯಾ? Rohan ಬೆಳಗಿದನು. ನಮ್ಮ ಎಲ್ಲಾ ಸಸ್ಯಗಳನ್ನು ಸುಲಭವಾಗಿ ತಲುಪಲು ಎಲ್ಲವನ್ನೂ ಎಲ್ಲಿ ಇಡಬೇಕು ಎಂದು ನಾವು ಯೋಜಿಸಬೇಕು. ಬಹುಶಃ ನಾವು ಕೆಲವು ಎತ್ತರದ ಹಾಸಿಗೆಗಳನ್ನು ವಿನ್ಯಾಸಗೊಳಿಸಬಹುದು ಎಂದು ಅವನು ತ್ವರಿತವಾಗಿ ಚಿತ್ರಿಸಿದ ರೇಖಾಚಿತ್ರವನ್ನು ತೋರಿಸುತ್ತಾ ಸಲಹೆ ನೀಡಿದನು. Anya ಅವನ ವಿವರವಾದ ರೇಖಾಚಿತ್ರವನ್ನು ನೋಡಿದಳು, ಅವನ ಚಿಂತನಶೀಲ ವಿಚಾರಗಳಿಂದ ಆಶ್ಚರ್ಯಗೊಂಡಳು. ಅವಳು ಕೇವಲ ಅಗೆಯುವುದರ ಮೇಲೆ ಮಾತ್ರ ಕೇಂದ್ರೀಕರಿಸಿದ್ದಳು. ಶ್ರೀಮತಿ ಎಲೆನಾ ತಲೆ ಅಲ್ಲಾಡಿಸಿದರು. ಅದು ಅದ್ಭುತ ಕಲ್ಪನೆ, Rohan. ಎತ್ತರದ ಹಾಸಿಗೆಗಳು ಎಲ್ಲರಿಗೂ ಸಸ್ಯಗಳನ್ನು ನೋಡಿಕೊಳ್ಳಲು ಸುಲಭವಾಗಿಸುತ್ತದೆ. ಅವಳು ನಂತರ Anya ಕಡೆಗೆ ತಿರುಗಿದಳು. ಕೆಲವೊಮ್ಮೆ ವಿಭಿನ್ನವಾಗಿ ಯೋಚಿಸುವುದು ಉತ್ತಮ ಪರಿಹಾರಗಳನ್ನು ಕಂಡುಹಿಡಿಯಲು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಉದ್ಯಾನದಲ್ಲಿ ಎಲ್ಲರಿಗೂ ಸ್ಥಳವಿದೆ ಎಂದು ಖಚಿತಪಡಿಸಿಕೊಳ್ಳೋಣ. Anya ವಿಷಯಗಳನ್ನು ವಿಭಿನ್ನವಾಗಿ ನೋಡಲು ಪ್ರಾರಂಭಿಸಿದಳು. ಮಕ್ಕಳು ತಮ್ಮ ಯೋಜನೆಗಳನ್ನು ಅಳವಡಿಸಿಕೊಳ್ಳಲು ಪ್ರಾರಂಭಿಸಿದರು. Rohan ಅವರಿಗೆ ಪ್ರವೇಶ ಸಾಧ್ಯತೆಯ ಬಗ್ಗೆ ಮಾರ್ಗದರ್ಶನ ನೀಡಿದನು. ಅವರು ಪಾಲಕ, ಕ್ಯಾರೆಟ್ ಮತ್ತು ಸಿಹಿ ಮೆಣಸಿನಕಾಯಿಗಳನ್ನು ಬೆಳೆಯಲು ಸೂಕ್ತವಾದ ಗಟ್ಟಿಮುಟ್ಟಾದ, ಎತ್ತರದ ಮರದ ಹಾಸಿಗೆಗಳನ್ನು ನಿರ್ಮಿಸಿದರು. Rohan ತನ್ನ ಚಕ್ರದ ಕುರ್ಚಿಯಿಂದ ಮುಖ್ಯ ಯೋಜಕನಾಗಿ ಸಸ್ಯಗಳ ನಿಯೋಜನೆ ಮತ್ತು ನೀರಿನ ಪ್ರವೇಶದ ಬಗ್ಗೆ ಸಲಹೆ ನೀಡಿದರು. ಟೊಮೆಟೊಗಳನ್ನು ಇಲ್ಲಿ ಅಂಚಿನ ಹತ್ತಿರ ಇಡಿ, ಅವನು ಕೂಗಿದನು, ಅವುಗಳಿಗೆ ಸಾಕಷ್ಟು ಸೂರ್ಯನ ಬೆಳಕು ಬೇಕು. Anya ಮತ್ತು ಅವಳ ಸ್ನೇಹಿತರು ಕಷ್ಟಪಟ್ಟು ಕೆಲಸ ಮಾಡಿದರು, ಅಗೆಯುವುದು, ನೆಡುವುದು ಮತ್ತು ನೀರು ಹಾಕುವುದು. ಒಂದು ಎತ್ತರದ ಕೊಂಬೆಯನ್ನು ತಲುಪುವಲ್ಲಿ ಸಮಸ್ಯೆ ಎದುರಿಸಿದಾಗ, Rohan ಉದ್ದನೆಯ ಗ್ರಾಬರ್ ಉಪಕರಣದೊಂದಿಗೆ ಅದನ್ನು ಎಚ್ಚರಿಕೆಯಿಂದ ಕತ್ತರಿಸಲು ಸಹಾಯ ಮಾಡಿದನು. ಅವನು ಸಸಿ ನೆಡುವ ವೇಳಾಪಟ್ಟಿಯನ್ನು ಸಹ ಟ್ರ್ಯಾಕ್ ಮಾಡಿದನು ಮತ್ತು ಬಾಯಾರಿದ ತುಳಸಿ ಮತ್ತು ಪುದೀನಾಗೆ ಯಾವಾಗ ನೀರು ಹಾಕಬೇಕು ಎಂದು ಎಲ್ಲರಿಗೂ ನೆನಪಿಸಿದನು. ಅವನ ತೀಕ್ಷ್ಣ ದೃಷ್ಟಿ ಮತ್ತು ಎಚ್ಚರಿಕೆಯ ಯೋಜನೆ ಅಮೂಲ್ಯವಾಗಿತ್ತು. ನಿಧಾನವಾಗಿ ಉದ್ಯಾನವು ಒಂದು ರೋಮಾಂಚಕ ಸ್ವರ್ಗವಾಗಿ ರೂಪಾಂತರಗೊಂಡಿತು. ಬಣ್ಣಬಣ್ಣದ ಹೂವುಗಳು ಅರಳಿದವು ಮತ್ತು ಹಸಿರು ತರಕಾರಿಗಳ ಸಾಲುಗಳು ಸಮೃದ್ಧವಾದವು. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದರು, ಮಾರ್ಗಗಳು ಸಾಕಷ್ಟು ಅಗಲವಾಗಿವೆ ಮತ್ತು ಎತ್ತರದ ಹಾಸಿಗೆಗಳು ಪ್ರವೇಶಿಸಬಹುದಾಗಿದೆ ಎಂದು ಖಚಿತಪಡಿಸಿಕೊಂಡರು.
Rohan ಯಾವಾಗಲೂ ಕ್ರಿಯೆಯ ಮಧ್ಯದಲ್ಲಿದ್ದನು, ಅವನ ಮುಖದಲ್ಲಿ ದೊಡ್ಡ ನಗುವಿತ್ತು, ಸಂಪೂರ್ಣವಾಗಿ ಒಳಗೊಳ್ಳಲ್ಪಟ್ಟನು ಮತ್ತು ಗೌರವಿಸಲ್ಪಟ್ಟನು ಎಂದು ಭಾವಿಸಿದನು. ಒಂದು ಬಿಸಿಲಿನ ಮಧ್ಯಾಹ್ನ ಅವರು ದಪ್ಪ ಸೌತೆಕಾಯಿಗಳ ಮೊದಲ ಗುಂಪನ್ನು ಕೊಯ್ಲು ಮಾಡಿದಾಗ Anya Rohan ಕಡೆಗೆ ತಿರುಗಿದಳು. "Rohan, ನೀನು ಎಷ್ಟು ಮಾಡಬಹುದು ಎಂದು ನಾನು ಮೊದಲಿಗೆ ನೋಡದಿರುವುದಕ್ಕೆ ನನಗೆ ತುಂಬಾ ವಿಷಾದವಿದೆ" ಎಂದು ಅವಳು ಪ್ರಾಮಾಣಿಕವಾಗಿ ಹೇಳಿದಳು. "ನೀನು ನಮ್ಮ ಉದ್ಯಾನವನ್ನು ತುಂಬಾ ಉತ್ತಮಗೊಳಿಸಿದ್ದೀಯ ಮತ್ತು ನೀನು ನಾವು ಕೇಳಬಹುದಾದ ಅತ್ಯುತ್ತಮ ಯೋಜಕನು." Rohan ನಕ್ಕನು, ಎಲ್ಲದರ ಭಾಗವಾಗಿ ಸಂತೋಷಪಟ್ಟನು. ಸಮುದಾಯ ಉದ್ಯಾನವು ಒಳಗೊಳ್ಳುವಿಕೆಯ ದಾರಿದೀಪವಾಯಿತು, ನಾವು ಎಲ್ಲರಿಗೂ ಸ್ಥಳಾವಕಾಶ ನೀಡಿದಾಗ, ನಮ್ಮ ಹಂಚಿಕೆಯ ಪ್ರಯತ್ನಗಳು ನಿಜವಾಗಿಯೂ ಸುಂದರವಾದ ಏನಾದರೂ ಆಗಿ ಅರಳುತ್ತವೆ ಎಂದು ಸಾಬೀತುಪಡಿಸಿತು. ಅಂಗವಿಕಲರು ಒಳಗೊಳ್ಳುವಿಕೆಗೆ ಅರ್ಹರು, ಅವರನ್ನು ಎಂದಿಗೂ ಅವಕಾಶಗಳಿಂದ ಹೊರಗಿಡಬೇಡಿ, ಎಲ್ಲರಿಗೂ ಸ್ಥಳಾವಕಾಶ ನೀಡಿ. ಅವರ ಅನನ್ಯ ದೃಷ್ಟಿಕೋನಗಳು ಮತ್ತು ಸಾಮರ್ಥ್ಯಗಳು ನಮ್ಮೆಲ್ಲರನ್ನು ಶ್ರೀಮಂತಗೊಳಿಸುತ್ತವೆ. ಎಲ್ಲರಿಗೂ ಬೆಳಗುವ ಅವಕಾಶವಿರುವ ಜಗತ್ತನ್ನು ನಿರ್ಮಿಸಲು ನಮ್ಮ ಹೃದಯಗಳನ್ನು ಮತ್ತು ಮನಸ್ಸುಗಳನ್ನು ಯಾವಾಗಲೂ ತೆರೆಯಲು ನೆನಪಿಸೋಣ. KannadaRepoಗೆ ಚಂದಾದಾರರಾಗಿ, ಈ ವಿಡಿಯೋವನ್ನು ಇಷ್ಟಪಡಿ ಮತ್ತು ನಮ್ಮ ಸಮುದಾಯಗಳನ್ನು ಹೆಚ್ಚು ಒಳಗೊಳ್ಳುವಂತೆ ಮಾಡುವುದು ಹೇಗೆ ಎಂಬುದರ ಕುರಿತು ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಲು ಕೆಳಗೆ ಕಾಮೆಂಟ್ ಮಾಡಿ.